ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿಷ್ಠಜಂಬೋ ಬಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ. ನಮಿಸುವೆ ಆದಿದೇವನೇ ಆದಿಪೂಜಿತ ಗಜಮುಖನೇ. ನಮಿಸುವೆ ಆದಿದೇವನೇ ಆದಿಪೂಜಿತ ಗಜಮುಖನೇ. ನಮಿಸುವೆ ಆದಿದೇವನೇ ಆದಿಪೂಜಿತ ಗಜಮುಖನೇ.
ಶರಣಾಗುವೆ ಶಿರಬಾಗುತ್ತ ಅಂಬಾಸುತನೇ, ಶರಣಾಗುವೆ ಶಿರಬಾಗುತ್ತ ಅಂಬಾಸುತನೇ, ನಮಿಸುವೆ ಹರಿದೇವನೇ, ಆದಿಪೂಜಿತ ಗಜಮುಖನೇ, ಆದಿಪೂಜಿತ ಗಜಮುಖನೇ. ಸಿಂಹರೂಢನಾಗಿ ಬಂದ ವಕ್ರತುಂಡನೇ, ಮದಮತ್ಸರ ಮೆಟ್ಟಿ ನಿಂತ ಏಕದಂತನೇ. ಸಿಂಹರೂಢನಾಗಿ ಬಂದ ವಕ್ರತುಂಡನೇ, ಮದಮತ್ಸರ ಮೆಟ್ಟಿ ನಿಂತ ಏಕದಂತನೇ, ವಿಘ್ನಗಳನ್ನು ನಾಶ ಮಾಡು ಹೇ ವಿನಾಶನೇ, ವಿಘ್ನಗಳನ್ನು ನಾಶ ಮಾಡು ಹೇ ವಿನಾಶನೇ, ನಮಿಸುವೆ ಹರಿದೇವನೇ, ಆದಿಪೂಜಿತ ಗಜಮುಖನೇ, ಆದಿಪೂಜಿತ ಗಜಮುಖನೇ. ಮೂಷಿಕನ ಏರಿ ಬರುವ ಕುಂಜರವದನ, ವಿಕಟ ರೂಪ ಕಾಮ ವಿಜಯ ಮಾಯರಾಸನ. ಮೂಷಿಕನ ಏರಿ ಬರುವ ಕುಂಜರವದನ, ವಿಕಟ ರೂಪ ಕಾಮ ವಿಜಯ ಮಾಯರಾಸನ, ಸಕಲ ಕಾರ್ಯ ಸಿದ್ಧಿದಾತ ಚಾಮರ ಕರ್ಣ, ಸಕಲ ಕಾರ್ಯ ಸಿದ್ಧಿದಾತ ಚಾಮರ ಕರ್ಣ, ನಮಿಸುವೆ ಹರಿದೇವನೇ, ಆದಿಪೂಜಿತ ಗಜಮುಖನೇ. ವಿಘ್ನ ವಿಜಯ ನೀಡಿ ಹರಿಸು ಲಂಬೋದರನೇ, ಕರುಣೆ ತೋರಿ ಬಾಳ ಬೆಳಗು ಧೂಮ್ರವರ್ಣನೇ. ವಿಘ್ನ ವಿಜಯ ನೀಡಿ ಹರಸು ಲಂಬೋದರನೇ, ಕರುಣೆ ತೋರಿ ಬಾಳ ಬೆಳಗು ಧೂಮ್ರವರ್ಣನೇ, ಸಂಕಷ್ಟಗಳ ಪರಿಹರಿಸು ವಿಘ್ನ ಭಂಗನೇ, ಸಂಕಷ್ಟಗಳ ಪರಿಹರಿಸು ವಿಶ್ವವಂದ್ಯನೇ, ನಮಿಸುವೆ ಆದಿದೇವನೇ, ಆದಿಪೂಜಿತ ಗಜಮುಖನೇ, ನಮಿಸುವೆ ಆದಿದೇವನೇ, ಆದಿಪೂಜಿತ ಗಜಮುಖನೇ, ಶರಣಾಗುವೆ ಶಿರಬಾಗುತ ಅಂಬಾಸುತನೇ, ಶರಣಾಗುವೆ ಶಿರಬಾಗುತ ಅಂಬಾಸುತನೇ, ನಮಿಸುವೆ ಆದಿದೇವನೇ, ಆದಿಪೂಜಿತ ಗಜಮುಖನೇ, ಆದಿಪೂಜಿತ ಗಜಮುಖನೇ, ಆದಿಪೂಜಿತ ಗಜಮುಖನೇ. ಆತ್ಮೀಯ ಬಂಧುಗಳೇ, ಇದು ನಮ್ಮೆಲ್ಲರ ಪ್ರೀತಿಯ ದೊಡ್ಡಣ್ಣ ಗೋಪಾಲಣ್ಣನವರು ಎಲ್ಲರನ್ನ ಅಪಾರವಾದಂತಹ ಬಂಧು ಬಳಗವನ್ನು ತೊರೆದು, ತುಂಬಿದ ಕುಟುಂಬವನ್ನು ತೊರೆದು ಈ ನಮ್ಮ ದೊಡ್ಡ ಊರಿನ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂತಹ ವ್ಯಕ್ತಿ ದಿಢೀರಂತಹ ನಮ್ಮನ್ನೆಲ್ಲ ಬಿಟ್ಟು ಕಣ್ಮರೆಯಾಗಿ ಭಗವಂತನೆಡೆಗೆ ಸೇರಿದ್ದಾರೆ. ಆ ಭಗವಂತನ ಪಾದಗಳಲ್ಲಿ ಸೇರಿರುವಂತಹ ಗೋಪಾಲನವರ ಆತ್ಮಕ್ಕೆ ಭಗವಂತ ವೈಕುಂಠವಾಸ ಮೋಕ್ಷವನ್ನು ಕೊಡ್ಲಿ, ಮುಕ್ತಿಯನ್ನು ಕೊಡ್ಲಿ, ಸದ್ಗತಿಯನ್ನು ನೀಡಲಿ ಅಂತ ಕೇಳ್ತಾ ಈ ಒಂದು ದಿವಸ ಬೆಳಿಗ್ಗೆ ಮತ್ತೆ ರಾತ್ರಿ ಎರಡು ದಿವಸ ಎರಡು ಹೊತ್ತು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿರುವಂತಹ ಕುಟುಂಬಕ್ಕೆ
ಈ ಮಂಜಾಚಾರಿ ಮಾಡಕ್ ಕೆಲ್ಸ ಇಲ್ವಾ?
ಧನ್ಯವಾದಗಳನ್ನ ತಿಳಿಸ್ತಾ, ಬಂದಿರುವಂತಹ ಎಲ್ಲ ಬಂಧುಗಳಿಗೆ, ಸ್ನೇಹಿತರಿಗೆ, ಬರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತೊಮ್ಮೆ ಈ ಒಂದು ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಕಾರ್ಯಕ್ರಮದ ಮುಂದುವರಿಕೆ ಭಾಗದಲ್ಲಿ ಕೇಳೋಣ. ಆ ವೈಕುಂಠವಾಸ ಭಗವಂತ ಮನೆ ದೇವರು ಆ ಗೋವಿಂದನ ಗೀತೆಯನ್ನು ಕೇಳ್ತಾ ಕಾರ್ಯಕ್ರಮನ ಮುಂದುವರಿಸೋಣ.
ಹಾ, ಗೋವಿಂದ.
ಜೈ ರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ,
ಗೋವಿಂದ
ಮುಚುಕುಂದ ವರದ ಗೋವಿಂದ, ಆಂಜನೇಯ ವರದ ಗೋವಿಂದ, ಚನ್ನಕೇಶ್ವರ ಪಾದವೇ ಗತಿ ಗೋವಿಂದ, ಬಾಚಲ್ಲಮ್ಮನ ಪಾದವೇ ಗತಿ ಗೋವಿಂದ,
ಗೋವಿಂದ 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 ಗೋವಿಂದ
ಗೋಪಾಲನವರ ಆತ್ಮ ನೇರವಾಗಿ ಸ್ವರ್ಗ ಪ್ರಾಪ್ತಿಯಾಗಲಿ ಗೋವಿಂದ.
ಗೋವಿಂದ.
ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹದೇವ ಶಂಭೋ. ಪ್ರಭುಜೀ ಬಾಲಾಜಿ ತಿರುಪತಿ ವಾಸ ಗೋವಿಂದ ಗೋವಿಂದ.
ಗೋವಿಂದ ನಮೋ ಶ್ರೀನಿವಾಸ ಗೋವಿಂದ ಗೋವಿಂದ ಹೊರೆಯೋ ಪಾಪ ವಿನಾಶ ಶ್ರೀಶ ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿವಾಸ ಗೋವಿಂದ ಗೋವಿಂದ ಆನಂದಾದ್ರಿವಾಸ ಗೋವಿಂದ ಗೋವಿಂದ ಬಾಲಾಜಿ ಬಾಲಾಜಿ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರ ವದನ ಕಲಹೋ ವೆಂಕಟರಮಣ. ಸುಂದರ ನಯನ ಚಂದಿರ ವದನ ಕಲಹೋ ವೆಂಕಟರಮಣ. ತೋರೋ ಪಾವನ ಚರಣ ಸ್ವಾಮಿ ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ಶೇಷಾದ್ರಿವಾಸ ಗೋವಿಂದ ಗೋವಿಂದ ಗರುಡಾದ್ರಿವಾಸ ಗೋವಿಂದ ಗೋವಿಂದ ಬಾಲಾಜಿ ಬಾಲಾಜಿ.
ಆತನ ಮೇಲೆ ಏಕಿ ಗೋಪ ಕರಗದೆ ಇನ್ನು ನಾ ಮಾಡಿದ ಪಾಪ. ಚಂದ್ರನ ಮೇಲೆ ಏಕಿ ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನು ಕಾಣದ ಕಣ್ಣುಗಳೇ ಪೂಜಿಸದ ಕೈಗಳೇ ಶೋಕದ ಬಾನಿನ್ನೇಕೆ ವ್ಯರ್ಥದ ಜನುಮವಿದೇಕೆ ಸ್ವಾಮಿ. ಬೇಡುವಿನ ನಿನ್ನ ಪಾದಾರವಿಂದ ಕರೆದು ಕರುಣಾಳು ಹೇ ಗೋವಿಂದ. ಬೇಡುವಿನ ನಿನ್ನ ಪಾದಾರವಿಂದ ಕರೆದು ಕರುಣಾಳು ಹೇ ಗೋವಿಂದ. ಬಾಲಾಜಿ ಬಾಲಾಜಿ ಪ್ರಭು. ಮನೆದೇವರಾದಂತಹ ಆ ವೈಕುಂಠವಾಸ ಆ ಗೋವಿಂದನ ನಾಮವನ್ನು ಕೇಳಿದ ಮೇಲೆ
ಕೈ ಕರೆಂಟಾ?
ಕರೆಂಟ್ಗ ಚಂದ್ರನ ಮೇಲೆ
ಅಧ್ಯಕ್ಷರೇ, ಅಧ್ಯಕ್ಷರ ಕರೀರಿ, ಅಧ್ಯಕ್ಷ ಕರೆಂಟ್ ಹೋಗೋದಿಲ್ಲ ಅಂದ್ರೆ ಅವರು. ಸಾಯಂಕಾಲ ಕರೆಂಟ್ ಇರ್ತದೆ, ಸಾಯಂಕಾಲ ಒಳ್ಳೆ ಕಾರ್ಯಕ್ರಮ ಮಾಡೋಣ. ಇವಾಗ ಒಯ್ತಾ ಇರ್ಲಿ ಬತ್ತೇ ಇರ್ಲಿ ಯಾವಾಗ ಅವಾಗ. ಜಾಕ್ ಕೊಡಿ, ಜಾಕ್ ರನ್ನಿಂಗಲ್ಲಿ ಇರ್ಲಿ ಅಣ್ಣ. ಹಾ ರೆಸ್ಟ್ ನಮ್ಗೆ ಕರೆಂಟೇ ಕೊಡ್ತದೆ. ಹಗ್ಲೊತ್ತಿದೆ, ಹಗ್ಲೊತ್ತಾದ್ರೆ ಅವು ಕೇಳೋದೇ ಬೇಡ, ರೆಸ್ಟ್ ಕೊಡ್ತಾ ಇರ್ತದೆ. ಏನ್ರಿ ಸೀನಣ್ಣ, ಒಂದು ಕರೆಂಟ ನೆಟ್ಗಿಟ್ಕೊಳ್ಳೋದಿಲ್ಲಪ್ಪ.
ಎಲ್ಲ ಕರೆಂಟ್ ಆಯ್ತು ತೆಗ್ದ್ಬಿಟ್ನಲ್ಲ.
ಅಲ್ಲಿ ಲೈವಲ್ಲಿ ಹಾಕ್ತಾವ್ರ ನಮ್ಗೆ, ಯಾಕೆ ಕಾರ್ಯಕ್ರಮ ನಿಲ್ಸಿದ್ದೀರಿ ಅಂತ. ಕರೆಂಟ್ ಹೋಗ ಲೈವಲ್ಲಿ ಕೇಳ್ತಾರೆ ಪ್ರಶ್ನೆನ. ಬರೀ ನೀರ್ ಕೊಟ್ಟಲ್ಲಪ್ಪ ಕಿರಣ, ಬರೀ ನೀರ್ ಕೊಟ್ಟಾರ, ಬರೀ ನೀರ್ ಕೊಟ್ಟಾರ.
ಸಾಯಂಕಾಲಕ್ಕಲ್ವಾ ಕಲರು?
ಈಗ ಕಲರ್ ಇಲ್ಲದೆ ಇರೋದದೆ ಒಡ್ಕ ಹೋಗ್ತಾ ಬಾ.
ಏ ಸಾಯಂಕಾಲಕ್ಕೆ ಕಲರು ಈಗಲ್ಲ.
ಕರೆಂಟ್ ಹೋಗಿದೆ, ಕರೆಂಟ್ ಬಂದ್ಮೇಲೆ ಲೈವ್ ಬರ್ತೀನಿ.
ಅದಕ್ಕೆ ಎರಡನೇ ಬ್ಯಾಕ್ಗ್ರೌಂಡ್ ಮಾಡ್ತಿದ್ರು
ಓಕೆ.
ಈಗ ಆಡೋದು ಅದಕ್ಕೆ.
ರಾಮಜಿಗೆ.
ಹಾ, ಪ್ರಭುಜಿಗೆ.
ಹಾ.
ಒಂದ್.